ಜೀವನದಲ್ಲಿ ಅತಿದೊಡ್ಡ ಸಂಪತ್ತು ಹಣವಲ್ಲ, ಅದು ನಮ್ಮವರ ಮೇಲಿನ ವಿಶ್ವಾಸ. ಮತ್ತು ಆ ವಿಶ್ವಾಸವೇ ಮುರಿದು ಬಿದ್ದಾಗ ಹೃದಯ ಒಡೆದು ಹೋಗುವುದು ಸಹಜ. ನಮ್ಮ ಕಾದಂಬರಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ನಿಮಗೆ ಒಂದು ಸತ್ಯಕಥೆಯನ್ನು ಹೇಳಲಿದ್ದೇವೆ. ಅದು ಒಬ್ಬ ತಾಯಿಯ ಮಮತೆ, ಅವರ ತಾಳ್ಮೆ ಮತ್ತು ಅವರ ಅದ್ಭುತ ಯೋಜನೆಯನ್ನು ತೋರಿಸುತ್ತದೆ. ಇದು ವಿಮಲಾ ಅವರ ಕಥೆ. ಅವರ ಸ್ವಂತ ಮಗಳು ನೇಹಾ ಅವರನ್ನು ಅಮೂಲ್ಯವಾದ ವಜ್ರದ ಕಲ್ಲಿನಂತೆ ಮಾಡಿಬಿಟ್ಟಿದ್ದಳು. ಆದರೆ ಆ ಕಲ್ಲೇ ಮುಂದೆ ಅತಿದೊಡ್ಡ ಖಜಾನೆಯಾಗಿ ಹೊರಹೊಮ್ಮುತ್ತದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ವಿಮಲ ತಮ್ಮ ಚಿಕ್ಕ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ವೇಟಿಂಗ್ ರೂಂನಲ್ಲಿ ಕುಳಿತಿದ್ದರು. ಅವರ ಮುಖದಲ್ಲಿ ಸುಸ್ತು ಕಾಣುತ್ತಿತ್ತು, ಆದರೆ ಮನಸ್ಸು ಶಾಂತವಾಗಿತ್ತು. ಇದ್ದಕ್ಕಿದ್ದಂತೆ ಅವರ ಫೋನ್ ರಿಂಗ್ ಆಯಿತು. ಅವರ ಏಕೈಕ ಮಗಳು ನೇಹಳ ಫೋನ್ ಆಗಿತ್ತು. ನೇಹಳ ಧ್ವನಿ ಬಹಳ ವಿಚಿತ್ರವಾಗಿತ್ತು, ಸಂಪೂರ್ಣವಾಗಿ ಒರಟಾಗಿತ್ತು. ಒಂದು ಮಹತ್ವದ ಕೆಲಸದ ಸಲುವಾಗಿ ಅವಳು ಹಾಗೂ ಅವಳ ಗಂಡ ವಿನಯ್ ನಾಳೆ ಯುರೋಪ್ಗೆ ಹೊರಡುತ್ತಿರುವುದಾಗಿ ನೇಹಾ ಹೇಳಿದಳು ಮತ್ತು ಅವರಿಗೆ ಸಾಕಷ್ಟು ಹಣದ ಅಗತ್ಯವಿತ್ತು. ಆದ್ದರಿಂದ ನೇಹಾ ಸಮುದ್ರದ ಬಳಿ ಇರುವ ತಮ್ಮ ಹಳೆಯ ಬಂಗಲೆ ಮತ್ತು ರಾಮೇಶ್ವರ್ ಅವರಿಗೆ ಬಹಳ ಪ್ರಿಯವಾಗಿದ್ದ ಜೀಪನ್ನು ಮಾರಿದ್ದೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದಳು. ವಿಮಲಾ ನೇಹಾಳನ್ನು ಪೂರ್ತಿ ನಲವತ್ತೈದು ವರ್ಷಗಳ ಕಾಲ ಸಾಕಿದ್ದರು. ಪ್ರತಿ ಒಳ್ಳೆಯ ಮತ್ತು ಕೆಟ್ಟ ಸಮಯದಲ್ಲಿ ಅವಳ ಜೊತೆಯಲ್ಲಿದ್ದರು. ಅವಳಿಗಾಗಿ ಎಷ್ಟೋ ತ್ಯಾಗ ಮಾಡಿದ್ದರು. ಆದರೆ ಇಂದು ಅವಳು ತನ್ನ ತಾಯಿಯನ್ನು ಕಸದಂತೆ ಬಿಟ್ಟುಬಿಟ್ಟಳು. ಆದರೆ ಈ ಬಾರಿ ವಿಮಲಾ ಅವರ ಕಣ್ಣುಗಳಲ್ಲಿ ಕಣ್ಣೀರು ಬರಲಿಲ್ಲ. ಅವರು ಕೇವಲ ದೀರ್ಘವಾಗಿ ಉಸಿರೆಳೆದು ಮೆಲ್ಲಗೆ ನಕ್ಕರು. ನೇಹಾ ಮತ್ತು ವಿನಯ್ಗೆ ವಿಮಲಾ ಅವರ ಬಳಿ ಒಂದು ದೊಡ್ಡ ರಹಸ್ಯವಿದೆ ಎಂದು ತಿಳಿದಿರಲಿಲ್ಲ. ಅದು ಎಂತಹ ರಹಸ್ಯ ಎಂದು ಅವರು ಯೋಚಿಸಲು ಸಾಧ್ಯವಿರಲಿಲ್ಲ. ವಿಮಲಾ ಅವರ ಪತಿ ರಮೇಶ್ವರ್ ಪ್ರಸಾದ್ ಇಹಲೋಕ ತ್ಯಜಿಸಿ ಕೇವಲ ಆರು ತಿಂಗಳಷ್ಟೇ ಕಳೆದಿತ್ತು. ಅವರು ಹೋದ ನಂತರ ನೇಹಾ ಪದೇ ಪದೇ ಬರಲು ಶುರು ಮಾಡಿದ್ದಳು. ಆದರೆ ವಿಮಲಾ ಅವರಿಗೆ ಅದು ಮಗಳ ಪ್ರೀತಿ ಎಂದು ಅನಿಸಿತ್ತು. ನೇಹಾ ಅಂತ್ಯಸಂಸ್ಕಾರಗಳ ತಯಾರಿಯಲ್ಲಿ ಸಹಾಯ ಮಾಡಿದ್ದಳು. ಅವರನ್ನು ಮಾರುಕಟ್ಟೆಗೆ ಕರೆದುಕೊಂಡು ಹೋಗುತ್ತಿದ್ದಳು ಮತ್ತು ಅವರ ವೈದ್ಯಕೀಯ ತಪಾಸಣೆಯನ್ನು ಮಾಡಿಸುತ್ತಿದ್ದಳು. ರಮೇಶ್ವರ್ ಮತ್ತು ವಿಮಲ ತುಂಬಾ ಕಷ್ಟಪಟ್ಟು ಎಷ್ಟೋ ವರ್ಷಗಳ ಉಳಿತಾಯದಿಂದ ಆ ಚಿಕ್ಕ ಬಂಗಲೆಯನ್ನು ಖರೀದಿಸಿದ್ದರು. ಆ ಸ್ಥಳ ಅವರಿಗೆ ದೇವಸ್ಥಾನದಂತಿತ್ತು.
ಅವರು ಅಲ್ಲಿ ಪ್ರತಿ ಬೇಸಿಗೆ ರಜೆಯಲ್ಲಿ ಹೋಗಿ ಖುಷಿಯಿಂದ ಇದ್ದು ಬರುತ್ತಿದ್ದರು. ಆದರೆ ನೇಹಾ ಆ ಜಾಗವನ್ನು ಕೇವಲ ಹಣಕ್ಕಾಗಿ ಮಾರಾಟ ಮಾಡುವ ಒಂದು ವ್ಯವಹಾರವೆಂದು ಭಾವಿಸಿದ್ದಳು. ಹಾಗೂ ರಮೇಶ್ವರ ಅವರು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಹಳೆಯ ಜೀಪನ್ನು ಸಹ ಮಾರಲಾಗಿತ್ತು. ನೇಹಾ ಫೋನ್ ಕಟ್ ಮಾಡಿದಾಗ ವಿಮಲಾ ಆ ಕ್ಲಿನಿಕ್ನ ಹಳೆಯ ಹಸಿರು ಪ್ಲಾಸ್ಟಿಕ್ ಕುರ್ಚಿಯ ಮೇಲೆ ಕುಳಿತೇ ಇದ್ದರು. ಆಗ ಅವರಿಗೆ ಇಲ್ಲಿಯವರೆಗೆ ದುಃಖದಿಂದ ಸಂಪೂರ್ಣವಾಗಿ ಮರೆತು ಹೋಗಿದ್ದ ಒಂದು ವಿಷಯ ನೆನಪಾಯಿತು.
ರಮೇಶ್ವರ ತಮ್ಮ ಸಾವಿನ ಮೂರು ದಿನಗಳ ಮೊದಲು ಅವರಿಗೆ ಒಂದು ಹಳದಿ ಲಕೋಟೆಯನ್ನು ಕೊಟ್ಟಿದ್ದರು. ಅವರು, "ವಿಮಲಾ, ಇದನ್ನು ನಿನ್ನ ಡ್ರೆಸ್ಸರ್ನ ಡ್ರಾಯರ್ನಲ್ಲಿ ಇಡು. ನನಗೆ ಏನಾದರೂ ಆದರೆ ನಿನಗೆ ಅಗತ್ಯವಿದೆ ಎನಿಸಿದಾಗ ಮಾತ್ರ ಇದನ್ನು ತೆಗೆದು ನೋಡು" ಎಂದು ಹೇಳಿದ್ದರು. ವಿಮಲಾ ಡಾಕ್ಟರ್ ಆಫೀಸ್ನಿಂದ ಹೊರಬಂದಾಗ ಅವರು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ ಎಂದು ತಿಳಿದುಬಂತು. ಅವರಿಗೆ ಕೇವಲ ಸ್ವಲ್ಪ ವಿಶ್ರಾಂತಿ ಮತ್ತು ಉತ್ತಮ ಆಹಾರ ಬೇಕಿತ್ತು. ಈಗ ಅವರ ಬಳಿ ಕಾರು ಇರಲಿಲ್ಲ. ಆದ್ದರಿಂದ ಅವರು ನಿಧಾನವಾಗಿ ಬಸ್ ನಿಲ್ದಾಣದ ಕಡೆಗೆ ನಡೆಯಲು ಶುರುಮಾಡಿದರು. ಬಸ್ಗಾಗಿ ಕಾಯುತ್ತಿರುವಾಗ ವಿಮಲಾ ಅವರ ಮುಖದಲ್ಲಿ ನಗು ಇತ್ತು. ಅವರ ಮಗಳು ಅವಳನ್ನು ನಿರ್ಗತಿಕಳನ್ನಾಗಿ ಮಾಡಿದ್ದೇನೆ ಎಂದು ಭಾವಿಸಿದ್ದಳು. ಆದರೆ ರಮೇಶ್ವರ ಯಾವಾಗಲೂ ಎಲ್ಲದಕ್ಕೂ ಮೊದಲೇ ಯೋಜನೆ ರೂಪಿಸಿ ಇಟ್ಟಿದ್ದರು ಎಂದು ನೇಹಾಳಿಗೆ ತಿಳಿದಿರಲಿಲ್ಲ. ಮನೆಗೆ ತಲುಪಿದ ಕೂಡಲೇ ವಿಮಲಾ ನೇರವಾಗಿ ತಮ್ಮ ಕೋಣೆಗೆ ಹೋದರು. ಡ್ರೆಸ್ಸರ್ನ ಡ್ರಾಯರ್ ತೆರೆದರು. ಆ ಲಕೋಟೆ ಅಲ್ಲಿತ್ತು. ಅವರು ಅದನ್ನು ಕೈಗೆತ್ತಿಕೊಂಡಾಗ ಕೈಗಳು ಸ್ವಲ್ಪ ನಡುಗುತ್ತಿದ್ದವು. ಅದರೊಳಗೆ ಸಾಕಷ್ಟು ಕಾಗದಗಳಿದ್ದವು. ರಮೇಶ್ವರ ಅದರ ಮೇಲೆ ಬಹಳ ಸ್ಪಷ್ಟವಾಗಿ ವಿಮಲಾ ಅವರ ಹೆಸರನ್ನು ಬರೆದಿದ್ದರು. ಸಂಜೆಯಾಗಿತ್ತು ಮತ್ತು ಮನೆಯಲ್ಲಿ ಈಗ ಆ ಭಯದ ನೆರಳು ಇರಲಿಲ್ಲ. ವಿಮಲಾ ನಿಧಾನವಾಗಿ ಆ ಲಕೋಟೆಯನ್ನು ತೆರೆದರು. ಅದರಲ್ಲಿ ಇದ್ದ ವಿಷಯ ಅವರ ಉಸಿರನ್ನು ನಿಲ್ಲಿಸಿತು. ಅದರಲ್ಲಿ ಕಾನೂನು ಪತ್ರಗಳು, ಜಮೀನಿನ ಕಾಗದಗಳು, ಬ್ಯಾಂಕಿನ ಸರ್ಟಿಫಿಕೇಟ್ಗಳು ಹಾಗೂ ರಮೇಶ್ವರ ಬರೆದ ಪತ್ರವಿತ್ತು. ರಮೇಶ್ವರ ಅವರು ವಿಮಲಾ ಅವರನ್ನು ಚಿಂತೆಯಿಂದ ದೂರವಿಡಲು ಬಯಸಿದ್ದರು. ಆದ್ದರಿಂದ ಅವರು ಈ ರಹಸ್ಯವನ್ನು ಮರೆಮಾಡಿದ್ದರು ಎಂದು ಬರೆದಿದ್ದರು. ಕಳೆದ ವರ್ಷಗಳಲ್ಲಿ ಅವರು ತಮ್ಮ ಎಲ್ಲಾ ಉಳಿತಾಯವನ್ನು ಭೂಮಿ ಮತ್ತು ವ್ಯವಹಾರದಲ್ಲಿ ಹೂಡಿದ್ದರು.
ಅವರ ಬಳಿ ಕೇವಲ ಆ ಸಮುದ್ರದ ಬಂಗಲೆ ಮಾತ್ರವಲ್ಲದೆ ವಿಮಲಾ ಅವರ ಬಳಿ ಇನ್ನೂ ಆರು ಜಾಗಗಳಿದ್ದವು. ಅದರಲ್ಲಿ ನೇಹಾ ಮತ್ತು ವಿನಯ್ ವಾಸಿಸುತ್ತಿದ್ದ ಆ ಇಪ್ಪತ್ತು ಅಂತಸ್ತಿನ ಅಪಾರ್ಟ್ಮೆಂಟ್ ಕಟ್ಟಡವೂ ಸೇರಿತ್ತು. ಅವರ ಬಳಿ ಮೂರು ದೊಡ್ಡ ಕಂಪನಿಗಳಲ್ಲಿ ಪಾಲಿತ್ತು. ಅದರ ಬೆಲೆ ವಿಮಲಾ ಯೋಚಿಸಲೂ ಸಾಧ್ಯವಿರಲಿಲ್ಲ. ರಾಮೇಶ್ವರ್ ಬರೆದಿದ್ದರು, "ನನ್ನ ಪ್ರೀತಿಯ ವಿಮಲಿ, ನೀನು ಯಾವಾಗ್ಲೂ ಶ್ರೀಮಂತಲಾಗಿದ್ದೆ. ಆದರೆ ಈಗ ದಾಖಲೆಗಳ ಪ್ರಕಾರ ಶ್ರೀಮಂತಳಾಗಿದ್ದೀಯಾ." ವಿಮಲಾ ಅವರ ಕೈಗಳು ನಡುಗುತ್ತಿದ್ದವು. ಆ ಕಾಗದಗಳನ್ನು ನೋಡಿದಾಗ ನಗರದ ವಿವಿಧ ಬಡಾವಣೆಗಳಲ್ಲಿ ಮನೆಗಳು, ನಗರದ ಮಧ್ಯದಲ್ಲಿ ಒಂದು ಫ್ಲಾಟ್, ಸಮುದ್ರ ತೀರದಲ್ಲಿ ಒಂದು ಚಿಕ್ಕ ಹೋಟೆಲ್ ಮತ್ತು ಅವರ ಮಗಳು ವಾಸಿಸುತ್ತಿದ್ದ ಅದೇ ಅಪಾರ್ಟ್ಮೆಂಟ್ ಕಟ್ಟಡ. ರಾಮೇಶ್ವರ್ ಕಳೆದ ಹತ್ತು ವರ್ಷಗಳಿಂದ ಅದರ ಗುಪ್ತ ಮಾಲೀಕರಾಗಿದ್ದರು. ಎಲ್ಲವೂ ಒಂದು ಕಂಪನಿಯ ಹೆಸರಿನಲ್ಲಿತ್ತು ಮತ್ತು ಕಾಗದಗಳ ಪ್ರಕಾರ ವಿಮಲಾ ಆ ಕಂಪನಿಯ ಏಕೈಕ ಉತ್ತರಾಧಿಕಾರಿಯಾಗಿದ್ದರು. ಹಲವಾರು ಬ್ಯಾಂಕ್ ಖಾತೆಗಳೂ ಇದ್ದವು. ಅವುಗಳ ಬಗ್ಗೆ ವಿಮಲಾ ಅವರಿಗೆ ಅರಿವಿರಲಿಲ್ಲ ಮತ್ತು ಅವುಗಳಲ್ಲಿ ಜಮಾವಣೆಯಾಗಿದ್ದ ಹಣ ಲೆಕ್ಕಕ್ಕೂ ಮೀರಿದ್ದಾಗಿತ್ತು. ರಾಮೇಶ್ವರ್ ನಲವತ್ತು ವರ್ಷಗಳ ಕಾಲ ಬಸ್ ಚಾಲಕರಾಗಿದ್ದರು. ಆದರೆ ಅವರು ಬಹಳ ಬುದ್ಧಿವಂತ ಹೂಡಿಕೆದಾರರೂ ಆಗಿದ್ದರು. ರಾಮೇಶ್ವರ್ ಅವರು ಪತ್ರದಲ್ಲಿ ಇದನ್ನೆಲ್ಲ ಏಕೆ ರಹಸ್ಯವಾಗಿ ಇಟ್ಟಿದ್ದರು ಎಂದು ವಿವರಿಸಿದ್ದರು. ಅವರು ವಿಮಲಾ ಹಣದ ಬಗ್ಗೆ ಚಿಂತೆ ಮಾಡುವುದನ್ನು ಮತ್ತು ನೇಹಾಳಿಗೆ ಅವರ ನಿಜವಾದ ಆರ್ಥಿಕ ಪರಿಸ್ಥಿತಿ ತಿಳಿಯುವುದನ್ನು ಸಹ ಬಯಸಲಿಲ್ಲ.
ಅವರು ಬರೆದಿದ್ದರು, ನೇಹಾಳಿಗೆ ಅವರು ಇಷ್ಟು ಶ್ರೀಮಂತರು ಎಂದು ತಿಳಿದಿದ್ದರೆ ಅವಳ ವರ್ತನೆ ಬದಲಾಗುತ್ತಿತ್ತು.
ರಾಮೇಶ್ವರ ನೇಹಾ ತಮ್ಮನ್ನು ನಿಜವಾಗಿಯೂ ಪ್ರೀತಿಸಬೇಕೆಂದು ಬಯಸಿದ್ದರು, ಕೇವಲ ಅವರ ಸಂಪತ್ತಿಗಾಗಿ ಅಲ್ಲ. ಇದು ಎಷ್ಟು ದೊಡ್ಡ ನಾಚಿಕೆಗೇಡಿನ ಸಂಗತಿಯಾಗಿತ್ತು. ಅವರ ಮಗಳು ಅವರನ್ನು ನಿರ್ಗತಿಕರೆಂದು ಭಾವಿಸಿ ಬಿಟ್ಟು ಹೋಗಿದ್ದಳು. ಆದರೆ ವಾಸ್ತವದಲ್ಲಿ ಅವರ ಬಳಿ ಜಗತ್ತಿನ ಎಲ್ಲಾ ಸಂಪತ್ತು ಇತ್ತು. ಮರುದಿನ ಬೆಳಿಗ್ಗೆ ನೇಹಾಳ ಫೋನ್ ಬಂತು. ಅವಳ ಧ್ವನಿ ಸ್ವಲ್ಪ ಮೃದುವಾಗಿತ್ತು, ಆದರೆ ವಿಮಲಾ ಈಗ ಅವಳ ಬದಲಾವಣೆಯ ಬಗ್ಗೆ ಜಾಗರೂಕರಾಗಲು ಕಲಿತಿದ್ದರು. ಬಂಗಲೆ ಮತ್ತು ಜೀಪ್ನ ಹಣದಲ್ಲಿ ವಿಮಲಾ ಅವರ ಪಾಲನ್ನು ಬ್ಯಾಂಕ್ ಖಾತೆಗೆ ಹಾಕಿದ್ದೇವೆ ಎಂದು ನೇಹಾ ಹೇಳಿದಳು. ನೇಹಾ ಮೂವತ್ತು ಪರ್ಸೆಂಟಷ್ಟು ಪಾಲು ಕೊಡುತ್ತಿರುವುದಾಗಿ ಹೇಳಿದಳು, ಏಕೆಂದರೆ ಅವರಿಗೆ ಯುರೋಪ್ನಲ್ಲಿ ವ್ಯವಹಾರಕ್ಕಾಗಿ ಹೆಚ್ಚು ಹಣದ ಅಗತ್ಯವಿದೆ. ನನ್ನ ಸ್ವಂತ ವಸ್ತುಗಳನ್ನು ಮಾರಿ ಕೇವಲ ಮೂವತ್ತು ಪರ್ಸೆಂಟಷ್ಟು ಕೊಟ್ಟು ನೇಹಾ ಎಷ್ಟೊಂದು ಒಳ್ಳೆಯವಳಾಗುತ್ತಿದ್ದಾಳೆ ಎಂದು ವಿಮಲಾ ಅವರು ಯೋಚಿಸಿದರು. ಅವರು ನೇಹಾಳ ಪ್ರಯಾಣದ ಸಮಯವನ್ನು ಕೇಳಿದರು. ನೇಹಾ ಮಧ್ಯಾಹ್ನ ಹೊರಡುತ್ತಿದ್ದೇವೆ ಮತ್ತು ಕನಿಷ್ಠ ಆರು ತಿಂಗಳ ಕಾಲ ಇರುತ್ತೇವೆ ಎಂದು ಹೇಳಿದಳು. ಮತ್ತು ಅವರು ಹಿಂತಿರುಗಿದಾಗ ವಿಮಲಾ ಅವರಿಗೆ ಒಂದು ಚಿಕ್ಕ ಫ್ಲಾಟ್ ಹುಡುಕಲು ಸಹಾಯ ಮಾಡುತ್ತೇವೆ ಎಂದು ಹೇಳಿದರು.
ವಿಮಲಾ ತಮ್ಮ ಮಗಳ ಈ ಉಪಕಾರವನ್ನು ಹಾಗೂ ಈಗಿನ ಪರಿಸ್ಥಿತಿಯನ್ನು ನೋಡಿ ಜೋರಾಗಿ ನಕ್ಕರು.
ಅವರ ಮಗಳು ಅವರನ್ನು ದೋಚಿದ್ದಳು, ಅವರ ಮನೆಯಿಂದ ಹೊರಹಾಕಿದ್ದಳು ಮತ್ತು ಇದೆಲ್ಲವನ್ನೂ ಒಂದು ಯುರೋಪ್ ಪ್ರವಾಸ ಮಾಡುವ ಸಲುವಾಗಿ ಮಾಡಿದ್ದಳು. ವಿಮಲಾ ಆನ್ಲೈನ್ ಬ್ಯಾಂಕ್ ಖಾತೆಯನ್ನು ನೋಡಿದಾಗ ನಿಜವಾಗಿಯೂ ನೇಹಾ ಒಂದು ಮೊತ್ತವನ್ನು ಜಮಾ ಮಾಡಿದ್ದಾಳೆಂದು ತಿಳಿದುಬಂತು. ಅದು ನೇಹಾಳಿಗೆ ಬಹಳ ದೊಡ್ಡ ಮೊತ್ತವಾಗಿ ಕಂಡಿರಬಹುದು, ಆದರೆ ವಿಮಲಾ ಅವರಿಗೆ ಇದೊಂದು ಹಾಸ್ಯವಾಗಿತ್ತು. ಅವರು ಬಂಗಲೆಯನ್ನು ಬಹಳ ಕಡಿಮೆ ಬೆಲೆಗೆ ಮಾರಿದ್ದರು, ಬಹುಶಃ ಬೇಗ ಹಣ ಬೇಕಿತ್ತು. ಆ ಮಧ್ಯಾಹ್ನ ವಿಮಲಾ ತಮ್ಮ ಮನೆಯ ಕಿಟಕಿಯಿಂದ ನೇಹಾ ಮತ್ತು ವಿನಯ್ ತಮ್ಮ ಸಾಮಾನುಗಳನ್ನು ಒಂದು ಕ್ಯಾಬ್ನಲ್ಲಿ ಹಾಕುತ್ತಿರುವುದನ್ನು ನೋಡಿದರು. ವಿನಯ್ ಬಳಿ ಎರಡು ದೊಡ್ಡ ಸೂಟ್ಕೇಸ್ಗಳು ಮತ್ತು ನೇಹಾ ಬಳಿ ಒಂದು ಬಹಳ ದುಬಾರಿ ಕ್ಯಾರಿ ಆನ್ ಬ್ಯಾಗ್ ಇತ್ತು. ಅವರು ನಗುತ್ತಾ ಒಬ್ಬರಿಗೊಬ್ಬರು ಪ್ರೀತಿ ತೋರಿಸುತ್ತಿದ್ದರು, ಮುಂದಿನ ಯೋಜನೆಗಳನ್ನು ಮಾಡುತ್ತಿದ್ದರು. ಆದರೆ ಅವರು ಒಮ್ಮೆಯೂ ತಾಯಿಯ ಕಡೆಗೆ ನೋಡಲಿಲ್ಲ, ವಿದಾಯ ಹೇಳಲೂ ಇಲ್ಲ. ಕ್ಯಾಬ್ ಹೊರಟು ಹೋದಾಗ ವಿಮಲಾ ಅಡುಗೆಮನೆಯಲ್ಲಿ ಕುಳಿತು ಚಹಾ ಕುಡಿಯುತ್ತಾ ರಾಮೇಶ್ವರ್ ಅವರ ಕಾಗದಗಳನ್ನು ಟೇಬಲ್ ಮೇಲೆ ಹರಡಿದರು. ಅವರು ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಿತ್ತು. ಅವರು ತಕ್ಷಣ ವಕೀಲರಾದ ಮಿಸ್ಟರ್ ಶರ್ಮಾ ಅವರಿಗೆ ಫೋನ್ ಮಾಡಿ ಎಲ್ಲವನ್ನೂ ಹಿಂಪಡೆಯಬಹುದಿತ್ತು. ಆದರೆ ಅವರೊಳಗಿನ ಮನಸ್ಸು ಇದನ್ನು ಸರಿಪಡಿಸಲು ಒಂದು ಉತ್ತಮ ಹಾಗೂ ಪಾಠ ಕಲಿಸುವ ಮಾರ್ಗವಿದೆ ಎಂದು ಹೇಳುತ್ತಿತ್ತು. ಅವರು ವಕೀಲರಿಗೆ ಫೋನ್ ಮಾಡಿದರು. ಮರುದಿನ ಬೆಳಿಗ್ಗೆ ವಕೀಲರ ಆಫೀಸಿಗೆ ಹೋಗಲು ವಿಮಲಾ ಅವರು ಸಿದ್ಧರಾಗಿದ್ದರು. ರಾಮೇಶ್ವರ ಯಾವಾಗಲೂ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಿದ್ದ ಆ ಗಾಢ ಕೆಂಪು ಬಣ್ಣದ ಸೀರೆಯನ್ನು ಅವರು ಧರಿಸಿದ್ದರು. ವಿಮಲಾ ವಕೀಲರಿಗೆ ಆ ಕಾಗದಗಳನ್ನು ತೋರಿಸಿದಾಗ ಅವರ ಮುಖದ ಬಣ್ಣ ಸಂಪೂರ್ಣ ಬದಲಾಯಿತು. ರಾಮೇಶ್ವರ ಬಹಳ ಬುದ್ಧಿವಂತ ವ್ಯಕ್ತಿಯಾಗಿದ್ದರು ಮತ್ತು ಈ ಸಂಪತ್ತು ಅವರ ಕಲ್ಪನೆಗಿಂತಲೂ ಬಹಳ ಹೆಚ್ಚಿದೆ ಎಂದು ವಕೀಲರು ಹೇಳಿದರು. ಎಲ್ಲವೂ ಕಾನೂನುಬದ್ಧವಾಗಿ ಸರಿಯಾಗಿದೆ ಮತ್ತು ವಿಮಲಾ ಅವರೇ ಎಲ್ಲಾ ಭೂಮಿಗಳ ನಿಜವಾದ ಮಾಲೀಕರು ಎಂದು ವಕೀಲರು ದೃಢಪಡಿಸಿದರು.
ನೇಹಳಿಗೆ ಅದನ್ನು ಮಾರುವ ಹಕ್ಕು ಇರಲಿಲ್ಲ, ಏಕೆಂದರೆ ಬಂಗಲೆಯ ಮಾರಾಟ ತಪ್ಪಾಗಿದೆ ಎಂದು ಸಹ ಅವರು ಹೇಳಿದರು. ವಕೀಲರು ತಕ್ಷಣ ವಂಚನೆಗಾಗಿ ಕಾನೂನು ಕ್ರಮ ಕೈಗೊಳ್ಳಲು ಸಲಹೆ ನೀಡಿದರು. ಆದರೆ ವಿಮಲಾ ನಿರಾಕರಿಸಿದರು. ಅವರು ಇದನ್ನು ಬೇರೆ ರೀತಿಯಲ್ಲಿ ಸರಿಪಡಿಸಲು ಬಯಸುವುದಾಗಿ ಹೇಳಿದರು. ವಿಮಲಾ ಎಲ್ಲವೂ ಸದ್ಯಕ್ಕೆ ರಹಸ್ಯವಾಗಿರಬೇಕು ಮತ್ತು ವಕೀಲರು ಗುಟ್ಟಾಗಿ ಬಂಗಲೆಯನ್ನು ಹಿಂಪಡೆಯಲು ಮತ್ತು ಎಲ್ಲಾ ಭೂಮಿಗಳ ಮೇಲೆ, ವಿಶೇಷವಾಗಿ ನೇಹಾ ವಾಸಿಸುತ್ತಿದ್ದ ಆ ಕಟ್ಟಡದ ಮೇಲೆ ಸಂಪೂರ್ಣ ನಿಯಂತ್ರಣ ಸಾಧಿಸಲು ಸಹಾಯ ಮಾಡಬೇಕೆಂದು ಬಯಸಿದ್ದರು. ಮುಂದಿನ ಕೆಲವು ವಾರಗಳು ವಿಮಲಾ ಅವರ ಜೀವನದಲ್ಲಿ ಬಹಳ ವಿಚಿತ್ರವಾಗಿದ್ದವು. ಜನರ ಮುಂದೆ ಅವರು ತಮ್ಮ ಮಗಳಿಂದ ಮೋಸಕ್ಕೊಳಗಾದ ಬಡ ವಿಧವೆಯಾಗಿದ್ದರು. ಆದರೆ ರಹಸ್ಯವಾಗಿ ಅವರು ತಮ್ಮ ಆಸ್ತಿಯನ್ನು ಹಿಂಪಡೆಯಲು ದೊಡ್ಡ ಯೋಜನೆಯನ್ನು ರೂಪಿಸುತ್ತಿದ್ದ ಧನವಂತ ಮಹಿಳೆಯಾಗಿದ್ದರು.
ವಿಮಲಾ ಸದ್ಯಕ್ಕೆ ತಮ್ಮ ಹಳೆಯ ಮನೆಯಲ್ಲಿಯೇ ಉಳಿಯಲು ನಿರ್ಧರಿಸಿದರು ಮತ್ತು ಪ್ರತಿದಿನ ಬೆಳಿಗ್ಗೆ ಬಡಾವಣೆಯಲ್ಲಿ ವಾಕ್ ಮಾಡಲು ಹೋಗುತ್ತಿದ್ದರು. ನೆರೆಹೊರೆಯವರು ದಯೆ ಮತ್ತು ಕುತೂಹಲದಿಂದ ಅವರನ್ನು ನಮಸ್ಕರಿಸುತ್ತಿದ್ದರು. ಒಂದು ಮಧ್ಯಾಹ್ನ ಮಂಗಳಮ್ಮ ಬಂದರು. ಅವರು ನೇಹಾ ಯುರೋಪ್ಗೆ ಹೋಗಿ ವಿಮಲಾ ಅವರನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಿರುವ ಬಗ್ಗೆ ಕೇಳಿದರು. ರಮೇಶ್ವರವರು ಹೆಚ್ಚು ಹಣವನ್ನು ಬಿಟ್ಟು ಹೋಗಿಲ್ಲ ಎಂದು ಎಲ್ಲರಿಗೂ ತಿಳಿದಿದ್ದರಿಂದ ವಿಮಲಾ ಹೇಗೆ ಜೀವನ ನಡೆಸುತ್ತಾರೆ ಎಂದು ಮಂಗಳಮ್ಮ ಕಳವಳ ವ್ಯಕ್ತಪಡಿಸಿದರು.
ನಿಮಗೆ ಕೆಲವು ವಿಷಯ ಗೊತ್ತಿಲ್ಲ ಎಂದು ವಿಮಲಾ ಯೋಚಿಸಿದರು.
ಆದರೆ ಅವರು ಮಂಗಳಮ್ಮನಿಗೆ ನಾನು ಚೆನ್ನಾಗಿರುತ್ತೇನೆ ಎಂದು ಮಾತ್ರ ಹೇಳಿದರು. ಮಂಗಳಮ್ಮ ಅನುಕಂಪದಿಂದ ಅವರನ್ನು ನೋಡಿ ಹೊರಟು ಹೋದರು. ಒಂದು ಬುಧವಾರ ಬೆಳಿಗ್ಗೆ ವಕೀಲರ ಫೋನ್ ಬಂತು. ಅವರು ಬಂಗಲೆಯ ಮಾರಾಟವನ್ನು ರದ್ದುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ತಿಳಿಸಿದರು. ಮನೆ ಖರೀದಿದಾರರಿಗೆ ಅವರ ಹಣವನ್ನು ಮರಳಿ ನೀಡಲಾಯಿತು ಮತ್ತು ಬಂಗಲೆ ಮತ್ತೆ ವಿಮಲಾ ಅವರದ್ದಾಯಿತು. ವಿಮಲಾ ಅವರಿಗೆ ತಿಳಿದು ಬಂದಿದ್ದೇನೆಂದರೆ, ನೇಹಾ ಬಂಗಲೆಯನ್ನು ಮಾರುವಾಗ ಅವರ ತಾಯಿ ಬಹಳ ಅನಾರೋಗ್ಯದಿಂದಿದ್ದಾರೆ, ಹಾಗಾಗಿ ಬೇಗ ಮಾರಬೇಕಾಯಿತು ಎಂದು ಸುಳ್ಳು ಕತೆ ಹೇಳಿದ್ದಳು.
ನೇಹಾಳ ಪತಿ ವಿನಯ್ ಸಾಲದಲ್ಲಿ ಮುಳುಗಿದ್ದನು ಎಂದು ಸಹ ವಕೀಲರು ಹೇಳಿದರು. ಅವನು ತಾನು ನಿಜವಾದ ಮಾಲೀಕನಲ್ಲ ಎಂದು ತಿಳಿಯದೆ ಅಪಾರ್ಟ್ಮೆಂಟನ್ನು ಅಡವಿಟ್ಟು ಸಾಲ ತೆಗೆದುಕೊಂಡಿದ್ದನು. ಬ್ಯಾಂಕುಗಳಿಗೆ ಇದು ತಿಳಿದಿದ್ದರೆ ವಿನಯ್ ದೊಡ್ಡ ಸಂಕಷ್ಟದಲ್ಲಿ ಸಿಲುಕುತ್ತಿದ್ದ. ವಿಮಲಾ ರಾಮೇಶ್ವರವರ ಜೀಪನ್ನು ಸಹ ಹಿಂತಿರುಗಿಸಲು ವಕೀಲರಿಗೆ ಹೇಳಿದರು. ವಿನಯ್ ಪವರ್ ಆಫ್ ಅಟಾರ್ನಿಯ ದುರುಪಯೋಗ ಮಾಡಿ ಅದನ್ನು ಮಾರಿದ್ದನು. ದುಃಖದಲ್ಲಿದ್ದಾಗ ನೇಹಾ ಕೆಲವು ಕಾಗದಗಳನ್ನು ತಂದಿದ್ದಳು. ಅವುಗಳಿಗೆ ಓದದೆ ಸಹಿ ಮಾಡಿದ್ದೆ ಎಂದು ವಿಮಲಾ ಅವರಿಗೆ ನೆನಪಾಯಿತು. ಮುಂದಿನ ಕೆಲವು ವಾರಗಳು ವಿಮಲಾ ದಿನಚರಿ ವಿಚಿತ್ರವಾಗಿತ್ತು. ಬೆಳಿಗ್ಗೆ ಅವರು ಬಡ ವಿಧವೆಯಾಗಿದ್ದರು ಮತ್ತು ಮಧ್ಯಾಹ್ನ ವ್ಯವಹಾರವನ್ನು ನಿರ್ವಹಿಸುವ ಮಹಿಳೆಯಾಗಿದ್ದರು. ಹಣದ ಬಗ್ಗೆ ಅವರು ಎಂದಿಗೂ ಯೋಚಿಸದ ವಿಷಯಗಳು ಅವರಿಗೆ ತಿಳಿದುಬಂದವು. ವಿನಯ್ ಸಾಲಗಾರ ಎಂದು ಮತ್ತು ಆ ಸಾಲಗಳಿಂದ ನೇಹಾಳನ್ನು ಬೇರ್ಪಡಿಸಲು ತಮ್ಮ ಬಳಿ ಇರುವ ಕಾನೂನು ಮಾರ್ಗಗಳೇನು ಎಂದು ಸಹ ಅವರು ಮಾಹಿತಿ ಪಡೆದರು.
ಒಂದು ಶುಕ್ರವಾರ ವಕೀಲರು ವಿಮಲಾ ಅವರಿಗೆ ಪ್ರಮುಖ ಸುದ್ದಿ ನೀಡಿದರು. ಎಲ್ಲಾ ಕಾಗದಪತ್ರಗಳ ಕಾರ್ಯ ಪೂರ್ಣಗೊಂಡಿದೆ ಹಾಗೂ ಈಗ ಅವರ ಎಲ್ಲಾ ಆಸ್ತಿಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಅವರಿಗೆ ಇದೆ ಎಂದು ತಿಳಿಸಿದರು ಮತ್ತು ರಾಮೇಶ್ವರ್ ಅವರ ಜೀಪ್ ಸಹ ಹಿಂತಿರುಗಿತು. ಈಗ ವಿಮಲಾ ಅವರಿಗೆ ವಕೀಲರಿಂದ ಒಂದು ಕೊನೆಯ ಸಹಾಯ ಬೇಕಿತ್ತು. ನೇಹಾಳಿಗೆ ಒಂದು ಪತ್ರ ಕಳುಹಿಸುವುದು ಮತ್ತು ಆ ಪತ್ರ ಮನೆ ಖಾಲಿ ಮಾಡುವ ನೋಟಿಸ್ ಆಗಿತ್ತು. ತಮ್ಮ ಮಗಳು ಕೇವಲ ಎರಡು ನಿಮಿಷಗಳ ಫೋನ್ ಕರೆಯಲ್ಲಿ ತಮ್ಮನ್ನೇ ಮನೆಯಿಂದ ಹೊರಹಾಕಿದ್ದಳು.
ಆದ್ದರಿಂದ ಈಗ ತಪ್ಪು ಕೆಲಸಗಳಿಗೆ ಪರಿಣಾಮವನ್ನು ಅನುಭವಿಸಬೇಕು ಎಂದು ಅವಳಿಗೆ ತಿಳಿಯಬೇಕು ಎಂದು ವಿಮಲಾ ವಕೀಲರಿಗೆ ಹೇಳಿದರು. ನೇಹಾಳ ಯುರೋಪ್ ಪ್ರಯಾಣ ಮುರಿದು ಬಿತ್ತು. ವಿನಯ್ ಬ್ಯಾಂಕ್ ತೊಂದರೆಯಲ್ಲಿ ಸಿಲುಕಿದ್ದನು. ಅವನು ಅಪಾರ್ಟ್ಮೆಂಟನ್ನು ಅಡವಿಟ್ಟಿದ್ದನು. ಆದರೆ ಆ ಅಪಾರ್ಟ್ಮೆಂಟ್ ಅವನದ್ದಾಗಿರಲಿಲ್ಲ. ಇದನ್ನು ಸರಿಪಡಿಸಲು ನೇಹಾ ಯುರೋಪ್ನಿಂದ ಹಿಂತಿರುಗುತ್ತಿದ್ದಾಳೆ ಎಂದು ಸುದ್ದಿ ಇತ್ತು. ಮರುದಿನ ಬೆಳಗ್ಗೆ ವಕೀಲರ ಫೋನ್ ಬಂತು, ನೇಹಾ ವಿಮಾನ ನಿಲ್ದಾಣಕ್ಕೆ ಒಬ್ಬಂಟಿಯಾಗಿ ಬಂದಿದ್ದಾಳೆಂದು. ವಿನಯ್ ಯುರೋಪ್ನಲ್ಲಿಯೇ ಉಳಿದಿದ್ದನು ಮತ್ತು ಅವರ ನಡುವೆ ದೊಡ್ಡ ಜಗಳ ನಡೆದಿತ್ತು. ನೇಹಾ ತನ್ನ ಅಪಾರ್ಟ್ಮೆಂಟಿಗೆ ತಲುಪಿದಾಗ ಅವಳು ಬಹಳ ದುಃಖಿತಳಾಗಿ ಕಾಣುತ್ತಿದ್ದಳು. ಅವಳ ಬಳಿ ಕೀಲಿ ಕೂಡ ಇರಲಿಲ್ಲ ಮತ್ತು ತುರ್ತು ಕೀಲಿಯನ್ನು ಬಳಸಿ ಬಾಗಿಲು ತೆರೆಯಲು ಕಟ್ಟಡದ ಮುಖ್ಯ ಗುಮಾಸ್ತರಿಗೆ ಹೇಳಬೇಕಾಯಿತು.
ಅದೇ ಸಮಯದಲ್ಲಿ ಅವಳಿಗೆ ವಿಮಲಾ ಅವರ ಚಿಕ್ಕ ಸ್ವಾಗತದ ಉಡುಗೊರೆ ಸಿಕ್ಕಿತ್ತು.
ಮನೆ ಖಾಲಿ ಮಾಡುವ ನೋಟಿಸ್. ಮರುದಿನ ಬೆಳಗ್ಗೆ ಎಂಟು ಗಂಟೆಗೆ ವಿಮಲಾ ಅವರ ಫೋನ್ ರಿಂಗ್ ಆಯಿತು. ನೇಹಾಳ ಧ್ವನಿ ಭಯದಿಂದ ಕೂಡಿತ್ತು. ಅವಳಿಗೆ ಒಂದು ವಿಚಿತ್ರ ಪತ್ರ ಸಿಕ್ಕಿದೆ, ಅದರಲ್ಲಿ ಅವಳು ಮೂವತ್ತು ದಿನಗಳಲ್ಲಿ ತನ್ನ ಅಪಾರ್ಟ್ಮೆಂಟನ್ನು ಖಾಲಿ ಮಾಡಬೇಕು ಎಂದು ಬರೆಯಲಾಗಿದೆ ಎಂದು ನೇಹಾ ಹೇಳಿದಳು. ಈ ಬಗ್ಗೆ ವಿಮಲಾ ಅವರಿಗೆ ಏನಾದರೂ ತಿಳಿದಿದೆಯೇ ಎಂದು ಅವಳು ತಿಳಿದುಕೊಳ್ಳಲು ಬಯಸಿದ್ದಳು.
ಇದು ಯಾರ ಕಡೆಯಿಂದ ಬಂದಿರುವ ನೋಟಿಸ್ ಎಂದು ವಿಮಲಾ ಭಯಗೊಂಡವರಂತೆ ನಟಿಸುತ್ತಾ ಕೇಳಿದರು. ಇದು ರಾಮೇಶ್ವರ್ ಪ್ರಸಾದ್ ಇನ್ವೆಸ್ಟ್ಮೆಂಟ್ಸ್ ಇಂಕ್ ಎಂಬ ಕಂಪನಿಯ ಕಡೆಯಿಂದ ಬಂದಿದೆ ಎಂದು ನೇಹಾ ಹೇಳಿದಳು. ರಾಮೇಶ್ವರ್ ತಮ್ಮ ಕಂಪನಿಯಲ್ಲಿ ತಮ್ಮದೇ ಹೆಸರನ್ನು ಬಳಸಿದ್ದರು. ಆ ಹೆಸರನ್ನು ತಾವು ಎಂದಿಗೂ ಕೇಳಿಲ್ಲ ಎಂದು ವಿಮಲಾ ಸುಳ್ಳು ಹೇಳಿದರು. ನೇಹಾ ಬಹಳ ದುಃಖಿತಳಾಗಿದ್ದಳು.
ವಿನಯ್ ಪ್ಯಾರಿಸ್ನಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡುವ ಇಪ್ಪತ್ತೈದು ವರ್ಷದ ಹುಡುಗಿಯೊಂದಿಗೆ ಓಡಿಹೋಗಿದ್ದಾನೆ ಎಂದು ಅವಳು ಹೇಳಿದಳು. ಯುರೋಪ್ನಲ್ಲಿ ಯಾವುದೇ ವ್ಯವಹಾರವಿರಲಿಲ್ಲ.
ಅದೆಲ್ಲವೂ ಸುಳ್ಳಾಗಿತ್ತು. ಅವನು ಕೇವಲ ಇಲ್ಲಿನ ಸಾಲಗಳಿಂದ ತಪ್ಪಿಸಿಕೊಳ್ಳಲು ಬಯಸಿದ್ದನು. ಈಗ ಬ್ಯಾಂಕುಗಳು ವಿನಯ್ನ ಸಾಲಗಳಿಗಾಗಿ ಅವಳ ಹಿಂದೆ ಬಿದ್ದಿವೆ ಎಂದು ನೇಹಾ ಹೇಳಿದಳು ಮತ್ತು ಅವರಿಬ್ಬರು ಗಂಡ ಹೆಂಡತಿಯಾಗಿದ್ದರಿಂದ ನೇಹಾಳು ಸಹ ಜವಾಬ್ದಾರಳಾಗಿದ್ದಳು. ಮತ್ತು ಈ ಎಲ್ಲದರ ಮೇಲೆ ಈ ಮನೆ ಖಾಲಿ ಮಾಡುವ ನೋಟಿಸಿತ್ತು. ದುಃಖದಲ್ಲಿ ನೇಹಾ ಅಳಲು ಶುರು ಮಾಡಿದಳು. ಒಂದು ಕ್ಷಣ ವಿಮಲ ಅವರ ಹೃದಯ ಕರಗಿತು. ಆದರೆ ನಂತರ ಅವಳಿಗೆ ಆ ತಣ್ಣನೆಯ ಧ್ವನಿ ನೆನಪಾಯಿತು.
ಅವಳು ಎಷ್ಟು ಸುಲಭವಾಗಿ ಅವರನ್ನು ಬಿಟ್ಟು ಹೋಗಿದ್ದಳು.
ನೇಹಾ ತನಗೆ ಕೆಲಸ ಸಿಗುವವರೆಗೂ ಮತ್ತು ಒಂದು ಚಿಕ್ಕ ಫ್ಲಾಟ್ ತೆಗೆದುಕೊಳ್ಳುವವರೆಗೆ ವಿಮಲಾ ಅವರ ಬಳಿ ಸ್ವಲ್ಪ ಸಮಯ ಉಳಿಯಬಹುದೇ ಎಂದು ಕೇಳಿದಳು. ವಿಮಲಾ ಈ ಪ್ರಶ್ನೆಗೆ ಕಾಯುತ್ತಿದ್ದರು ಮತ್ತು ಪ್ರೀತಿಯಿಂದ ನೇಹಾಗೆ ಸರಿ ಎಂದರು. ಈ ಮನೆ ಯಾವಾಗಲೂ ನೇಹಾಳದ್ದಾಗಿರುತ್ತದೆ ಎಂದು ಅವರು ಹೇಳಿದರು. ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳುತ್ತಾರೆ ಎಂದು ನಿರೀಕ್ಷಿಸಿರಲಿಲ್ಲ ಎಂಬಂತೆ ನೇಹಾ ಆಶ್ಚರ್ಯಗೊಂಡಳು.
ನೇಹಾ ವಿಮಲಾ ಅವರನ್ನು ಅಪ್ಪಿಕೊಂಡಳು.
ಇದು ವಿಮಲಾ ಅವರ ಯೋಜನೆಯ ಮೊದಲ ಭಾಗವಾಗಿತ್ತು. ಅವಳನ್ನು ತಮ್ಮೊಂದಿಗೆ ಇರಿಸಿಕೊಳ್ಳುವ ಮುಂದಿನ ದೊಡ್ಡ ಹೆಜ್ಜೆಗೆ ಅವರಿಗೆ ಉತ್ತಮ ಅವಕಾಶ ಸಿಕ್ಕಿತ್ತು. ವಿಮಲಾ ಅವಳಿಗೆ ಸರಿಯಾಗಿ ತಿಳಿಹೇಳಿ ಸುರಕ್ಷಿತ ಭಾವನೆ ಮೂಡಿಸಿದರು ಮತ್ತು ಅವಳಿಗೆ ಬೆಂಬಲ ಸಿಕ್ಕಿದೆ ಎಂದು ನಂಬುವಂತೆ ಮಾಡಿದರು. ಮತ್ತು ನಂತರ ಅವಳಿಗೆ ಕನಿಷ್ಠ ನಿರೀಕ್ಷೆ ಇದ್ದಾಗ ಅವರು ಸ್ವಇಚ್ಛೆಯಿಂದ ಬಡವರಾಗುವುದು ಹಾಗೂ ತಪ್ಪು ಪರಿಣಾಮಗಳಿಂದ ಬಡವರಾಗುವುದರ ನಡುವಿನ ವ್ಯತ್ಯಾಸವನ್ನು ಅವಳಿಗೆ ತಿಳಿಸಿದರು. ಮರುದಿನ ನೇಹಾ ಎರಡು ಸೂಟ್ಕೇಸ್ಗಳು ಮತ್ತು ಒಂದು ಪೆಟ್ಟಿಗೆಯೊಂದಿಗೆ ಮನೆಗೆ ಬಂದಳು. ಅವಳ ಜೀವನದಲ್ಲಿ ಇಷ್ಟೇ ಉಳಿದಿತ್ತು. ಸಾಮಾನುಗಳನ್ನು ಖಾಲಿ ಮಾಡುವಾಗ ಅವಳಿಗೆ ವಿನಯ್ನ ಸಾಮಾನುಗಳಲ್ಲಿ ವಿಮಲಾ ಅವರ ಹೆಸರನ್ನು ಬರೆದ ಒಂದು ಲಕೋಟೆ ಸಿಕ್ಕಿತ್ತು. ಅದು ರಮೇಶ್ವರ ಅವರ ಮತ್ತೊಂದು ಲಕೋಟೆ ಆಗಿತ್ತು. ವಿಮಲಾ ತಾಳ್ಮೆ ಕಾಯ್ದುಕೊಂಡರು ಮತ್ತು ನೇಹಾ ಮುಂದೆ ಆ ಲಕೋಟೆಯನ್ನು ತೆರೆದರು. ಒಳಗೆ ಒಂದು ಚಿಕ್ಕ ಪತ್ರ ಮತ್ತು ಒಂದು ಚಿಕ್ಕ ಕೀಲಿ ಇತ್ತು. ಈ ಕೀಲಿ ನಗರದ ಮಧ್ಯಭಾಗದಲ್ಲಿರುವ ಸೆಂಟ್ರಲ್ ಬ್ಯಾಂಕ್ನಲ್ಲಿರುವ ಸೇಫ್ಟಿ ಡಿಪಾಸಿಟ್ ಬಾಕ್ಸ್ ನಂಬರ್ ಎರಡ್ನೂರ ನಲವತ್ತೇಳರದ್ದಾಗಿದೆ ಎಂದು ರಮೇಶ್ವರ ಪತ್ರದಲ್ಲಿ ಬರೆದಿದ್ದರು. ಮರುದಿನ ಬೆಳಗ್ಗೆ ಅವರು ಬ್ಯಾಂಕ್ಗೆ ಹೋದರು. ಬಾಕ್ಸ್ ನಂಬರ್ ಎರಡ್ನೂರ ನಲವತ್ತೇಳರ ಒಳಗೆ ಸಾಕಷ್ಟು ಆಭರಣಗಳಿದ್ದವು. ಉಂಗುರಗಳು, ಹಾರಗಳು, ಕಡಗಗಳು, ಕಿವಿಯೋಲೆಗಳು. ನೇಹಾ ಆಶ್ಚರ್ಯದಿಂದ ಅಪ್ಪ ಇಲ್ಲಿ ಖಜಾನೆಯನ್ನು ಅಡಗಿಸಿಟ್ಟಿದ್ದಾರೆ ಎಂದು ಯೋಚಿಸಿದಳು. ರಮೇಶ್ವರ ಅವರ ಪತ್ರದ ಪ್ರಕಾರ ಆಭರಣಗಳ ಬೆಲೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಇತ್ತು. ನೇಹಾಳಿಗೆ ಯಾವುದೇ ಬೆಲೆಬಾಳುವ ವಸ್ತು ಸಿಕ್ಕಿದಾಗ ಅವಳ ಮೊದಲ ಯೋಚನೆ ಮತ್ತೆ ಅದೇ ಆಗಿರುತ್ತಿತ್ತು. ಅದನ್ನು ವಿನಯ್ ಸೃಷ್ಟಿಸಿದ ಸಮಸ್ಯೆಗಳನ್ನು ಪರಿಹರಿಸಲು ಬಳಸಬೇಕೆಂಬುದಾಗಿತ್ತು. ಅವಳು ಇನ್ನೂ ಏನನ್ನೂ ಕಲಿತಿರಲಿಲ್ಲ. ವಿಮಲಾ ಅವಳನ್ನು ಕೇಳಿದರು, ವಿನಯ್ ಮಾಡಿರುವ ಸಾಲಗಳನ್ನು ತೀರಿಸಲು ನಿನ್ನ ತಂದೆ ಕೊಟ್ಟ ಸಂಪತ್ತನ್ನು ಬಳಸಿಕೊಳ್ಳಲು ನಿರ್ಧರಿಸಿದ್ದೀಯಾ? ಬೇರೆ ದಾರಿಯಿಲ್ಲ ಹಾಗೂ ಬೇಗ ಸಾಲವನ್ನು ತೀರಿಸದಿದ್ದರೆ ಬ್ಯಾಂಕುಗಳು ಎಲ್ಲವನ್ನೂ ಕಿತ್ತುಕೊಳ್ಳುತ್ತವೆ ಎಂದು ನೇಹಾ ಹೇಳಿದಳು. ನೇಹಾ ಆ ಆಭರಣಗಳನ್ನು ಮಾರಿದಳು ಮತ್ತು ಆ ಹಣದಿಂದ ವಿನಯ್ನ ಕೆಲವು ಬಹಳ ಮುಖ್ಯವಾದ ಸಾಲಗಳನ್ನು ತೀರಿಸಲು ನಿರ್ಧರಿಸಿದಳು. ಮರುದಿನ ಬೆಳಿಗ್ಗೆ ಅವಳು ಕೆಲಸಕ್ಕಾಗಿ ಸಂದರ್ಶನಕ್ಕೆ ಹೋದಳು. ಅವಳಿಗೆ ಎಂದಿಗೂ ಕೆಲಸದ ಅಗತ್ಯ ಬಂದಿರಲಿಲ್ಲ. ಈಗ ಕೆಲಸ ಹುಡುಕುತ್ತಿದ್ದಳು. ಅವಳು ಸಂಜೆ ಸುಸ್ತಾಗಿ ಮನೆಗೆ ಬಂದಳು. ತನ್ನ ಕಾನೂನು ಸಮಸ್ಯೆಗಳ ಕಾರಣದಿಂದ ಮೂರು ಕೆಲಸದ ಸಂದರ್ಶನಗಳಲ್ಲಿ ಎರಡರಲ್ಲಿ ಅವಳನ್ನು ತಿರಸ್ಕರಿಸಲಾಗಿದೆ ಎಂದು ಅವಳು ವಿಮಲಾ ಅವರಿಗೆ ಹೇಳಿದಳು. ಮೂರನೆಯವರು ಅವಳಿಗೆ ರಾತ್ರಿ ಕಚೇರಿ ಸ್ವಚ್ಛಗೊಳಿಸುವ ಅರೆಕಾಲಿಕ ಕೆಲಸವನ್ನು ನೀಡಿದರು. ಬೇರೆ ದಾರಿಯಿಲ್ಲದ ಕಾರಣ ಆ ಕೆಲಸವನ್ನು ಮಾಡುತ್ತೇನೆ ಎಂದು ನೇಹಾ ನಿರ್ಧರಿಸಿದಳು. ನೇಹಾ ರಾತ್ರಿ ಕಚೇರಿ ಸ್ವಚ್ಛಗೊಳಿಸಲು ಹೋಗಲು ತಯಾರಾಗಿದ್ದನ್ನು ನೋಡಿ ವಿಮಲಾ ಅವರ ಹೃದಯ ಒಡೆದು ಹೋಗಿತ್ತು.
ಆದರೆ ಅದರಲ್ಲಿ ಹೆಮ್ಮೆಯೂ ಇತ್ತು. ನೇಹಾ ಈಗ ವಾಸ್ತವವನ್ನು ಎದುರಿಸುತ್ತಿದ್ದಳು. ತನ್ನ ಸಮಸ್ಯೆಗಳನ್ನು ಪರಿಹರಿಸಲು ಯಾರ ಸಹಾಯವನ್ನೂ ನಿರೀಕ್ಷಿಸಲಿಲ್ಲ. ನೇಹಾ ಆ ರಾತ್ರಿ ಡ್ಯೂಟಿಯಿಂದ ಹಿಂತಿರುಗಿದಾಗ ಅವಳು ಸುಸ್ತಾಗಿದ್ದಳು.
ಆದರೆ ಅವಳ ಮುಖದಲ್ಲಿ ಒಂದು ಹೊಸ ಹೊಳಪು ಇತ್ತು. ಅಲ್ಲಿ ಅವಳಿಗೆ ಒಂದು ಒಳ್ಳೆಯ ಮಾತು ಕೇಳಿಬಂದಿತು ಎಂದು ಅವಳು ವಿಮಲಾ ಅವರಿಗೆ ಹೇಳಿದಳು. ನೀವು ಯಾವ ರೀತಿಯ ಜನರ ಮಧ್ಯದಲ್ಲಿದ್ದೀರಿ? ಅವಕಾಶ ಸಿಗದವರ ಮಧ್ಯದಲ್ಲಿ ಅಥವಾ ಅವಕಾಶಗಳನ್ನು ಹಾಳು ಮಾಡಿಕೊಂಡವರ ಮಧ್ಯದಲ್ಲಿ ಎಂದು ಕೇಳಲಾಯಿತು. ನೇಹಾ ಹೇಳಿದಳು, ತನಗೆ ಜಗತ್ತಿನ ಎಲ್ಲಾ ಅವಕಾಶಗಳಿದ್ದವು, ಆದರೆ ಅವಳು ಅವೆಲ್ಲವನ್ನೂ ಒಬ್ಬ ನಿಷ್ಪ್ರಯೋಜಕ ಮನುಷ್ಯನಿಗಾಗಿ ಹಾಳು ಮಾಡಿದೆ ಎಂದು ಸತ್ಯ ಹೇಳಿದಳು. ನೇಹಾ ಕೊನೆಗೆ ತನಗೆ ನಿಜವಾಗಿಯೂ ಮುಖ್ಯವಾದ ವಸ್ತುಗಳು ಯಾವುವು ಎಂದು ಹೇಳಿದಳು. ಹಣವಲ್ಲ, ದೊಡ್ಡ ಅಪಾರ್ಟ್ಮೆಂಟಲ್ಲ, ಆದರೆ ಅವಳನ್ನು ನಿಜವಾಗಿ ಪ್ರೀತಿಸುವ ಜನರು ಎಲ್ಲವೂ ಕಳೆದುಕೊಂಡಾಗ ಜೊತೆಯಲ್ಲಿ ನಿಲ್ಲುವವರು. ತನ್ನ ಅಮ್ಮನಿಗೆ ಅತ್ಯಂತ ಅಗತ್ಯವಿದ್ದಾಗ ತಾನು ಅವರನ್ನು ಬಿಟ್ಟು ಹೋದೆ
ಮತ್ತು ಈಗಲೂ ಅವರ ಕ್ಷಮೆಯನ್ನು ನಿರೀಕ್ಷಿಸುತ್ತಿದ್ದೇನೆ ಎಂದು ಅವಳು ಹೇಳಿದಳು.
ವಿಮಲಾ ಅವರು ಅವಳನ್ನು ಬಹಳ ಹಿಂದೆಯೇ ಕ್ಷಮಿಸಿದ್ದಾರೆ ಎಂದು ಹೇಳಿದರು. ಆದರೆ ನೇಹಾ ತಾನು ಸ್ವತಃ ತನ್ನನ್ನು ಕ್ಷಮಿಸಿಕೊಳ್ಳಲು ಸಾಧ್ಯವಾಗಿಲ್ಲ ಎಂದು ಹೇಳಿದಳು. ಮರುದಿನ ಬೆಳಿಗ್ಗೆ ವಕೀಲರ ಫೋನ್ ಬಂತು. ಕಾನೂನು ಕೆಲಸ ಪೂರ್ಣಗೊಳ್ಳಲಿದೆ ಮತ್ತು ಅವರು ನೇಹಾಳನ್ನು ವಿನಯ್ನ ಎಲ್ಲಾ ಸಾಲಗಳಿಂದ ಮುಕ್ತಗೊಳಿಸಲು ಸರಿಯಾದ ಸಮಯ ಬಂದಿದೆ ಎಂದರು.
ವಿಮಲಾ ನೇಹಾಳೊಂದಿಗೆ ವಕೀಲರ ಆಫೀಸಿಗೆ ಹೋದರು. ನೇಹಾ ಭಯಗೊಂಡಿದ್ದಳು. ವಕೀಲರು ನೇಹಾಳಿಗೆ ಒಂದು ದಪ್ಪ ಫೋಲ್ಡರ್ ಕೊಟ್ಟರು. ಅದರಲ್ಲಿ ವಿನಯ್ ಅವಳ ಸಹಿಯನ್ನು ನಕಲಿ ಮಾಡಿದ್ದಾನೆ ಮತ್ತು ಆ ಸಾಲಗಳಿಗೆ ಅವಳು ಜವಾಬ್ದಾರಳಲ್ಲ ಎಂಬ ಕಾಗದಗಳಿದ್ದವು. ನೇಹಾ ಆಶ್ಚರ್ಯಚಕಿತಳಾದಳು.
ಈ ತನಿಖೆಯನ್ನು ಯಾರು ಮಾಡಿಸಿದ್ದು ಎಂದು ಕೇಳಿದಳು. ವಿಮಲಾ ದೀರ್ಘವಾಗಿ ಉಸಿರೆಳೆದು, ನೇಹಾಳಿಗೆ ಅವಳ ತಂದೆ ಅವಳಿಗಾಗಿ ಅವಳು ತಿಳಿದಿದ್ದಕ್ಕಿಂತ ಬಹಳ ಹೆಚ್ಚು ಬಿಟ್ಟು ಹೋಗಿದ್ದಾರೆ ಎಂದು ಹೇಳಿದರು. ವಕೀಲರು ನೇಹಾಳಿಗೆ ಮತ್ತೊಂದು ಫೋಲ್ಡರ್ ಕೊಟ್ಟರು. ಅದರಲ್ಲಿ ಭೂಮಿ ಕಾಗದಗಳು, ಬ್ಯಾಂಕ್ ಮಾಹಿತಿ ಮತ್ತು ವ್ಯವಹಾರ ಪ್ರಮಾಣಪತ್ರಗಳಿದ್ದವು. ಇದೆಲ್ಲವೂ ರಮೇಶ್ವರ ರಹಸ್ಯವಾಗಿ ಸಂಪಾದಿಸಿದ್ದ ಸಂಪತ್ತಾಗಿತ್ತು. ನೇಹಾ ಶಾಂತವಾಗಿ ಓದಿದಳು. ಅವಳು ವಾಸಿಸುತ್ತಿದ್ದ ಕಟ್ಟಡದ ಮಾಲೀಕರು ವಿಮಲಾ ಎಂದು ಅವಳಿಗೆ ತಿಳಿಯಿತು. ವಿಮಲಾ ಅವರಿಗೆ ಇದೆಲ್ಲ ಯಾವಾಗ ಗೊತ್ತಿತ್ತು ಎಂದು ನೇಹಾ ಕೇಳಿದಳು. ಅವಳು ಡಾಕ್ಟರ್ ಆಫೀಸ್ನಿಂದ ಅವರಿಗೆ ಫೋನ್ ಮಾಡಿದಾಗಿನಿಂದ ಎಂದು ವಿಮಲಾ ಹೇಳಿದರು. ನಂತರ ನೇಹಾ ಕೇಳಿದಳು, ಯಾಕಮ್ಮ, ನೀವು ನನಗೆ ಸಹಾಯ ಮಾಡಬಹುದಿತ್ತು, ಆದ್ರೂ ನಾನು ಇಷ್ಟು ಕಷ್ಟಪಡಲು ಏಕೆ ಬಿಟ್ರಿ? ಬೇರೆ ಯಾವುದೇ ರೀತಿಯಲ್ಲಿ ಕಲಿಯಲು ಸಾಧ್ಯವಾಗದಿದ್ದ ಒಂದು ಪಾಠವನ್ನು ನೀನು ಕಲಿಯಬೇಕಿತ್ತು ಎಂದು ವಿಮಲಾ ಹೇಳಿದರು. ಅವಳು ಕಳೆದುಕೊಂಡಿದ್ದ ಕುಟುಂಬದ ಮಹತ್ವ, ಗೌರವ, ಜವಾಬ್ದಾರಿ, ವಸ್ತುಗಳ ಬೆಲೆಯನ್ನು ಅವಳು ತಿಳಿಯಬೇಕಿತ್ತು. ನೇಹಾ ಅವರನ್ನು ಬಿಟ್ಟು ಹೋದಾಗ ಅವಳು ಕೇವಲ ಹಣವನ್ನು ಮಾತ್ರ ತೆಗೆದುಕೊಂಡಿರಲಿಲ್ಲ. ಅವಳು ಗೌರವ, ಪ್ರೀತಿ, ವಿಶ್ವಾಸವನ್ನು ತೆಗೆದುಕೊಂಡು ಹೋಗಿದ್ದಳು. ನೇಹಾ ಅಳಲು ಶುರು ಮಾಡಿದಳು. ಆದರೆ ಇದು ಆಳವಾದ ತಿಳುವಳಿಕೆಯ ಕಣ್ಣೀರಾಗಿತ್ತು. ಅವರು ಅವಳಿಗೆ ಹಣ ಕೊಟ್ಟು ಉಳಿಸಲಿಲ್ಲ. ಇದರಿಂದ ಅವಳು ಅದೇ ತಪ್ಪುಗಳನ್ನು ಮತ್ತೆ ಮಾಡಬಾರದು. ಬದಲಿಗೆ ಅವರು ಅವಳನ್ನು ಕಷ್ಟದಲ್ಲಿ ಸಿಲುಕಲು ಬಿಟ್ಟರು.
ಇದರಿಂದ ಅವಳು ಸ್ವತಃ ತನ್ನನ್ನು ತಾನೇ ಉಳಿಸಿಕೊಳ್ಳಲು ಕಲಿಯಬಹುದು ಎಂದು ವಿಮಲಾ ಹೇಳಿದರು.
ಅವಳ ಎಲ್ಲಾ ಸಾಲಗಳನ್ನು ತೀರಿಸಲಾಗಿದೆ ಎಂದು ವಕೀಲರು ದೃಢಪಡಿಸಿದರು. ವಿಮಲಾ ನೇಹಾಗೆ ತನ್ನ ಸ್ವಚ್ಛತಾ ಕೆಲಸವನ್ನು ಬಿಡಬಹುದು ಎಂದು ಹೇಳಿದರು. ಆದರೆ ಆ ಕೆಲಸ ಅವಳಿಗೆ ತನಗೆ ಎಂದಿಗೂ ಕಲಿಯಲಾಗದಿದ್ದ ವಿಷಯವನ್ನು ಕಲಿಸುತ್ತಿದೆ ಎಂದಳು. ಅದು ಅವಳಿಗೆ ತನ್ನ ಶ್ರಮದ ಮಹತ್ವವನ್ನು, ಪ್ರಾಮಾಣಿಕ ಕೆಲಸದ ಗೌರವವನ್ನು ಕಲಿಸುತ್ತಿದೆ. ನೇಹಾ ತನ್ನ ಕಣ್ಣೀರು ಒರೆಸಿಕೊಂಡು ವಿಮಲಾ ಅವರನ್ನು ಒಬ್ಬ ಬುದ್ಧಿವಂತ ಮಹಿಳೆಯಾಗಿ ನೋಡಿದಳು. ಯಾವುದೇ ಕಾರಣವಿಲ್ಲದೆ ಪ್ರೀತಿಸುವುದು ಅತ್ಯಂತ ಅಮೂಲ್ಯ ಎಂಬ ಪಾಠವನ್ನು ಕಲಿತೆ ಎಂದು ಅವಳು ಹೇಳಿದಳು. ಮರುದಿನ ಬೆಳಗ್ಗೆ ವಿಮಲಾ ಮತ್ತು ನೇಹಾ ಒಂದು ಹೊಸ ಸಂಬಂಧದೊಂದಿಗೆ ವಕೀಲರ ಆಫೀಸ್ನಿಂದ ಹೊರಬಂದರು. ಮುಂದಿನ ಕೆಲವು ವಾರಗಳು ಹೊಸ ಆರಂಭದ ಬಗ್ಗೆ ಇದ್ದವು. ತಮ್ಮ ಬಳಿ ಆರಾಮವಾಗಿ ಜೀವನ ನಡೆಸಲು ಸಾಕಷ್ಟು ಹಣವಿದೆ ಎಂದು ತಿಳಿದಿದ್ದರೂ ಸಹ ನೇಹಾ ತನ್ನ ರಾತ್ರಿಯ ಸ್ವಚ್ಛತಾ ಕೆಲಸವನ್ನು ಮುಂದುವರಿಸಿದಳು. ಇದು ಶಿಕ್ಷೆಯಲ್ಲ, ತಾನು ಯಾರಾಗಿದ್ದೆ ಮತ್ತು ಈಗ ಯಾರು ಆಗಲು ಬಯಸುತ್ತೇನೆ ಎಂಬುದನ್ನು ನೆನಪಿಟ್ಟುಕೊಳ್ಳುವ ಮಾರ್ಗ ಎಂದು ಅವಳು ಹೇಳಿದಳು. ತಾನು ಈಗ ಒಬ್ಬ ಬುದ್ಧಿವಂತ ಮಹಿಳೆಯಾಗಿ ಅವರೊಂದಿಗೆ ಜೀವನವನ್ನು ಆಯ್ಕೆ ಮಾಡುತ್ತೇನೆ ಮತ್ತು ಮನೆಯ ಖರ್ಚುಗಳಿಗೆ ಸಹಾಯ ಮಾಡುತ್ತೇನೆ ಎಂದು ವಿಮಲಾ ಅವರಿಗೆ ಹೇಳಿದಳು. ಅವರ ಸಂಬಂಧ ಈಗ ಇಬ್ಬರು ಸ್ವತಂತ್ರ ಮಹಿಳೆಯರ ಸ್ನೇಹವಾಗಿ ಮಾರ್ಪಟ್ಟಿತ್ತು. ವಿನಯ್ ಫ್ರಾನ್ಸ್ನಲ್ಲಿ ವಂಚನೆ ವಿವಾಹಕ್ಕಾಗಿ ಸಿಕ್ಕಿಬಿದ್ದನು. ಆದರೆ ಇದರಿಂದ ನೇಹಾಳಿಗೆ ಈಗ ಯಾವುದೇ ವ್ಯತ್ಯಾಸವಿರಲಿಲ್ಲ.
ವಿನಯ್ ಅಜಾಗರೂಕತೆಯಿಂದ ಅವಳಿಗೆ ಒಳ್ಳೆಯದೇ ಮಾಡಿದ್ದನು ಎಂದು ಅವಳು ಹೇಳಿದಳು. ಏಕೆಂದರೆ ಅವನು ವಂಚನೆ ಮಾಡದಿದ್ದರೆ ಅವಳು ಎಂದಿಗೂ ಕಷ್ಟದಲ್ಲಿ ಸಿಲುಕುತ್ತಿರಲಿಲ್ಲ. ಮತ್ತು ಅವಳು ಕಷ್ಟದಲ್ಲಿ ಸಿಲುಕದಿದ್ದರೆ ತನ್ನ ಬಳಿ ಇರುವುದರ ಬೆಲೆ ಏನು ಎಂದು ಅವಳು ಎಂದಿಗೂ ಕಲಿಯುತ್ತಿರಲಿಲ್ಲ. ಆರು ತಿಂಗಳ ನಂತರ ನೇಹಾ ಸಮಾಜ ಕಾರ್ಯದ ಅಧ್ಯಯನವನ್ನು ಶುರುಮಾಡಿದಳು. ವಿಮಲಾ ತಮ್ಮ ಕೆಲವು ಸಂಪತ್ತನ್ನು ಕಷ್ಟದಲ್ಲಿರುವ ಮಹಿಳೆಯರಿಗೆ ಸಹಾಯ ಮಾಡಲು ಒಂದು ಫೌಂಡೇಶನ್ ಸ್ಥಾಪಿಸಲು ಬಳಸಿದರು. ಒಂದು ಭಾನುವಾರ ಅವರು ಬಂಗಲೆಗೆ ಭೇಟಿ ನೀಡಿದರು. ನೇಹಾ ಸೋಫಾದ ಮೇಲೆ ಕುಳಿತು ತಮ್ಮ ಎಲ್ಲಾ ಕುಟುಂಬದ ನೆನಪುಗಳನ್ನು ಒಂದು ವ್ಯಾಪಾರ ಒಪ್ಪಂದವಾಗಿ ಪರಿವರ್ತಿಸಿದ್ದಕ್ಕಾಗಿ ಕ್ಷಮೆ ಕೇಳಲು ಬಯಸುವುದಾಗಿ ಹೇಳಿದಳು. ಸೂರ್ಯ ಮುಳುಗುತ್ತಿದ್ದಾಗ ಅವರು ಬೆಂಚ್ ಮೇಲೆ ಕುಳಿತಿದ್ದರು. ನೇಹಾ ಒಂದು ಉತ್ತಮ ಸಲಹೆ ನೀಡಿದಳು. ಅವರು ಈ ಬಂಗಲೆಯನ್ನು ಕಷ್ಟದಲ್ಲಿರುವ ಮಹಿಳೆಯರಿಗೆ ಸ್ವಲ್ಪ ಸಮಯದ ವಸತಿ ಸ್ಥಳವನ್ನಾಗಿ ಪರಿವರ್ತಿಸಬಹುದು. ಅಲ್ಲಿ ಅವರು ತಮ್ಮ ಜೀವನವನ್ನು ಮತ್ತೆ ಕಟ್ಟಿಕೊಳ್ಳುವವರೆಗೆ ಉಳಿಯಬಹುದು. ರಾಮೇಶ್ವರ ಅವರಿಗೆ ಇಂತಹ ಆಲೋಚನೆ ಬಹಳ ಇಷ್ಟವಾಗುತ್ತಿತ್ತು. ಅವರು ಒಂದು ಹೊಸ ಕೆಲಸ ಮತ್ತು ಸಂಪೂರ್ಣವಾಗಿ ಸುಧಾರಿಸಿದ ಸಂಬಂಧದೊಂದಿಗೆ ಮನೆಗೆ ಹಿಂತಿರುಗಿದರು. ವಿಮಲಾ ಮತ್ತು ನೇಹಾ ಈಗ ಅನಿವಾರ್ಯತೆ ಅಥವಾ ಅಗತ್ಯದಿಂದ ಬಂಧಿಸಲ್ಪಟ್ಟ ತಾಯಿ ಮಗಳು ಆಗಿರಲಿಲ್ಲ. ಅವರಿಬ್ಬರೂ ಆದರ್ಶ ಮಹಿಳೆಯರಾಗಿದ್ದರು. ಅವರು ಅರಿತುಕೊಂಡು ಒಬ್ಬರನ್ನೊಬ್ಬರು ತಮ್ಮ ಜೀವನದಲ್ಲಿ ಜೊತೆಯಾಳಿ ಕಳೆಯಲು ನಿರ್ಧರಿಸಿದರು. ನಾವು ನೋಡಿದ ಹಾಗೆ ವಿಮಲಾ ಸೇಡು ತೀರಿಸಿಕೊಳ್ಳಲಿಲ್ಲ. ಅವರು ಶಿಕ್ಷಣ ನೀಡಿದರು. ಅವರು ತಮ್ಮ ಮಗಳಿಗೆ ಶಿಕ್ಷೆ ನೀಡಲಿಲ್ಲ. ಬದಲಿಗೆ ಅವಳಿಗೆ ಸುಧಾರಣೆಯ ಅಗತ್ಯವನ್ನು ಅರ್ಥಮಾಡಿಸಿದರು. ನಿಜವಾದ ಪ್ರೀತಿಯೆಂದರೆ ನಿಮಗೆ ಕೇಳಲು ಇಷ್ಟವಾಗುವುದನ್ನು ಹೇಳುವುದಲ್ಲ. ಅದರಲ್ಲಿ ಸ್ವಲ್ಪ ನೋವು ಇದ್ದರೂ ಸಹ ನಮಗೆ ಕಲಿಯಬೇಕಾದ್ದನ್ನು ಕಲಿಸುವುದೇ ನಿಜವಾದ ಪ್ರೀತಿ. ನಿಮಗೆ ಈ ಕಥೆ ಇಷ್ಟವಾಯಿತು ಎಂದು ನಾನು ಆಶಿಸುತ್ತೇನೆ. ನಿಮಗೆ ಇದು ಉತ್ತಮ ಕಥೆ ಎಂದು ಅನಿಸಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ ಮತ್ತು ನೇಹಾಳ ಬದಲಾವಣೆ ನಿಮಗೆ ಹೇಗೆ ಅನಿಸಿತು ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಹೌದು, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಕಥೆಯಲ್ಲಿ ಪ್ರೀತಿ ಮತ್ತು ಗೌರವದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.